ನಮಸ್ಕಾರ, Sudha's Kitchenಗೆ ಸ್ವಾಗತ. ಈಗ ನಾವು ಮಲ್ಲಿಗೆಯಷ್ಟು ಮೃದುವಾದ ಪಡ್ಡು ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ, ಮೇಲೆಲ್ಲ ಗರಿ ಗರಿ, ಒಳಗಡೆಗೆಲ್ಲ ಮೃದುವಾಗಿದೆ. ನಾನಿಲ್ಲಿ ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಕಪ್ನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಸುಮಾರು ಒಂದು ಕಾಲು ಕೆ ಜಿಯಷ್ಟು ಅಕ್ಕಿ ಇದೆ. ಇದಕ್ಕೆ ನಾನು ಈ ಸ್ಪೂನಿಂದ ನಾಲ್ಕು ಸ್ಪೂನು ಉದ್ದಿನಬೇಳೆ, ಎರಡು ಸ್ಪೂನು ತೊಗರಿಬೇಳೆ ಇವನು ನೆನೆಸ್ಕೊಂಡಿರೋದು. ಇದೇ ಸ್ಪೂನಲ್ಲಿ ಒಂದೂವರೆ ಸ್ಪೂನಷ್ಟು ಅವಲಕ್ಕಿ, ದಪ್ಪ ಅವಲಕ್ಕಿ ಇದು ನೆನೆಸ್ಕೊಂಡಿರೋ, ಮೂರೂ ಆರು ಗಂಟೆ ನೆನೆಸ್ಕೊಂಡಿರೋದು. ಈಗ ರುಬ್ಬೋಕ್ಕೆ ರೆಡಿ ಇದೆ. ನಾನು ಇದರಲ್ಲೇ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯನೂ ನೆನೆಸ್ಕೊಂಡಿರೋದು. ಜಾರಿಗೆ ಹಾಕ್ಕೊಳ್ಳೋಣ. ಕಾಲು ಕಪ್ನಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ನೆಂದಿರೋ ಅವಲಕ್ಕಿ ಸೇರಿಸ್ಕೊಂಡು ರುಬ್ಕೊಳ್ಳೋಣ. ರುಬ್ಕೊಂಡಿರೋದನ್ನ ಪಾತ್ರೆಗೆ ತೆಕ್ಕೊಳ್ಳೋಣ. ನೆಂದಿರೋ ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಕಪ್ನಷ್ಟು ನೀರಿದೆ. ಅಕ್ಕಿ ನೆಂದಿರೋ ನೀರನ್ನೇ ಹಾಕಿರೋದು. ಇದನ್ನು ರುಬ್ಕೊಳ್ಳೋಣ. ನೀವು ಅಕ್ಕಿ ಹಿಟ್ಟನ್ನ ನುಣ್ಣಗೆ ರುಬ್ಕೋಬೇಡಿ, ಸ್ವಲ್ಪ ತರಿ ತರಿ ಇರಬೇಕು. ನೋಡಿ, ಸ್ವಲ್ಪ ರವೆ ರವೆ ಥರ ಇರಬೇಕು. ಅಂದರೆ ಪಡ್ಡು ತುಂಬ ಚೆನ್ನಾಗಿ ಬರುತ್ತೆ. ಪಾತ್ರೆಗೆ ಸೇರಿಸ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದು ಏಳರಿಂದ ಎಂಟು ಗಂಟೆ ನೆನೆಯೋಕೆ ಬಿಡೋಣ. ಈಗ ಹಿಟ್ಟು ನೋಡೋಣ. ನೋಡಿ, ಚೆನ್ನಾಗಿ ಹುದುಗ್ ಬಂದಿದೆ. ಏಳರಿಂದ ಎಂಟು ಗಂಟೆ ನೆಂದಿರೋದು. ನೋಡಿ ಎಷ್ಟು ಚೆನ್ನಾಗಿ ಹುದುಗ್ ಬಂದಿರೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಪಡ್ಡು ಇನ್ನೂ ರುಚಿಯಾಗಬೇಕು ಅಂತಂದರೆ ನೋಡಿ, ಇಲ್ಲಿ ಸಣ್ಣದಾಗಿ ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಒಂದು ಸ್ವಲ್ಪ ಕಾಯಿ ಚೂರು, ಎರಡು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಸಣ್ಣದಾಗಿ ಹೆಚ್ಕೊಂಡಿರೋದು. ಸೊಪ್ಪು, ಸಬ್ಬಸಿಗೆ ಸೊಪ್ಪು ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಥರ ಹಾಕಿ ಮಕ್ಕಳಿಗೆ ತಿನ್ನಿಸಿದರೆ ಈ ಥರ ಹಾಕಿಬಿಟ್ರೆ ಮಕ್ಕಳಿಗೆ ಸೊಪ್ಪು ತಿನ್ನಿಸ್ದಂಗೂ ಆಗುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ನೀವು ಪಡ್ಡು ಮಾಡಿದ್ರೆ ನೀವು ಬಾಕ್ಸಿಗೆ ಹಾಕಿದ ಲಂಚ್ ಬಾಕ್ಸಿಗೆ ಹಾಕಿದರೂ ಕೂಡ ಮಧ್ಯಾಹ್ನದವರೆಗೂ ಸಾಫ್ಟಾಗಿಯೇ ಇರ್ತವೆ ಪಡ್ಡು, ಪಡ್ಡು ಹಾರ್ಡ್ ಆಗಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದು. ನಾನಿಲ್ಲಿ ಎಣ್ಣೆ ಸವರಿ ಪಡ್ಡು ಹೆಂಚು ಕಾಯಕ್ಕಿಟ್ಟಿದ್ದೆ. ಈಗ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಒಂದು ಕಾಲು ಕಾಲು ಟೀ ಸ್ಪೂನಷ್ಟು. ಇದು ಕಬ್ಬಿಣ ಹಂಚೆ ಇರೋದ್ರಿಂದ ಇದಕ್ಕೊಂದು ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ನೀವು ನಾನ್ ಸ್ಟಿಕ್ಕಲ್ಲಿ ಮಾಡೋದಾದರೆ ನೀವು ಎಣ್ಣೆ ಸವರಿಬಿಟ್ಟು ಪಡ್ಡು ಮಾಡ್ಕೋಬೋದು. ಒಂದ್ಸರಿ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿಕೊಂಡು ಪಡ್ಡು ಹಾಕ್ಕೊಳ್ಳೋಣ. ಗ್ಯಾಸು ಲೋ ಫ್ಲೇಮಲ್ಲೇ ಇರಲಿ. ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ. ಒಂದೆರಡು ನಿಮಿಷ ಮುಚ್ಚಿಬಿಟ್ಟು ಬೇಯಿಸ್ಕೊಂಡಿರೋದು, ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಂಡಿರೋದು. ತಿರುಗಿಸಾಕೊಳ್ಳೋಣ. ಚೆನ್ನಾಗಿ ಬೆಂದಿರೋದು ತೆಕ್ಕೊಳ್ಳೋಣ. ನೋಡಿ, ಬೆಂದ್ಬಿಟ್ರೆ ಹಿಂಗೆ ಸುಲಭವಾಗಿ ತೆಗಿಯೋಕೆ ಬರುತ್ತೆ. ಈ ಪಡ್ಡು ಬಿಸಿ ಬಿಸಿಯಾಗಿ ತಿಂದರೂ ರುಚಿಯಾಗಿರುತ್ತೆ, ತಣ್ಣಗಾದರೂ ತಿಂದ್ರೂ ರುಚಿಯಾಗಿರುತ್ತೆ. ಸೊಪ್ಪು ಹಾಕಿರೋದ್ರಿಂದ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಜೊತೆಗೆ ಪಡ್ಡು ರೆಡಿಯಾಗಿದೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.